शुभ दिन है क्योंकि बीदर ध्वनि नाम का एक न्यूज़पेपर स्टार्ट हुआ है बीदर में और मैं ये कह सकता हूँ कि बीदर ध्वनि नाम से एक जो है बहुत क्रांतिकारी पेपर ये चलेगा। इसमें बहुत ही जो है सोशल न्यूज़ आपको देखने को मिलेंगे और प्रवीण साहब इस चीज़ के न्यूज़पेपर के चीफ एडिटर हैं। हम हमारे तरफ से और हमारे संगठन की तरफ से ख़ासकर आपको जो है शुभकामनाएं देते हैं और आपसे हम जो है रिक्वेस्ट करते हैं कि आगे जो भी आप सोशल कॉज को जो न्यूज़ हैं वो बहुत अच्छी तरीके से आप डालेंगे। हमें यकीन भी है और हमें आपसे रिक्वेस्ट भी है कि इसको जो है बहुत अच्छी तरीके से आप चलाएंगे। और बीदर ध्वनि नाम से जो पेपर आज आ रहा है, मैं ये देखता हूँ कि आगे आने वाले वर्षों में ये बहुत ही बड़ा नाम बनेगा, ये बहुत ही अच्छी तरीके से चलेगा, कन्नड़ा का जो है ये न्यूज़पेपर रहेगा। और हम चाहेंगे कि कन्नड़ा भाषी ಎಲ್ಲರ ನಮ್ಮ कन्नड़ा बंधुगरु जितने भी हैं सबको जो है कन्नड़ा में अच्छी न्यूज़ मिलेगी। आज से एक तारीख़ से सर्कुलेट होना शुरू हो गया है। मैं प्रवीण सर को बहुत बहुत मुबारकबाद देता हूँ, मेरे यूनियन की तरफ से भी मैं जो है आपको मुबारकबाद देता हूँ सर। सर इसी तरह से आप प्रॉस्पर्स करें और जो है और आगे बढ़ें, हमारी दुआएं आपके साथ हैं। ठीक है, राइट।
ಇವತ್ತಿನ ದಿವಸ ತುಂಬ ಸಂತೋಷದ ವಿಷಯ. ನಮ್ಮ ಗೆಳೆಯರಾದ ಪ್ರವೀಣ್ ಕುಮಾರ್ ಅವರು ಪತ್ರಿಕಾ ರಂಗದಲ್ಲಿ ಏನು ಹೆಜ್ಜೆ ಇಟ್ಟಿದ್ದಾರೆ, ನಮಗೆ ಸಂತೋಷದ ವಿಷಯ. ಹೌದು, ಪತ್ರಿಕಾ ರಂಗ ಅಂದರೆ ಅದು ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಹೋರಾಡುತ್ತೆ. ಪ್ರತಿದಿನ ಪತ್ರಕರ್ತರಿಗೆ ಯಾವುದೇ ಒಂದು ವ್ಯವಸ್ಥೆ ಇಲ್ಲದೇ ಇವತ್ತು ಪತ್ರಿಕಾ ರಂಗದಲ್ಲಿ ಪತ್ರಕರ್ತರು ಕೆಲಸ ಮಾಡ್ತಾಯಿದ್ದಾರೆ. ಸರ್ಕಾರ ಆದಷ್ಟು ಎಚ್ಚರಿಕೆ ವಹಿಸಿ ಅವರಿಗೂ ಒಂದು ಸಲಹೆ, ಒಂದು ಸಹಕಾರ ನೀಡ್ತಾ ಇದೆ. ಅದೇ ಥರ ರಾಜ್ಯದಲ್ಲಿ ಅಲ್ಲದೆ ದೇಶದಲ್ಲಿ ಕೂಡ ಪತ್ರಿಕಾ ರಂಗ ತುಂಬ ಮುಂದಾಗಿ ಬೆಳೀತಾ ಇದೆ. ಅಂಥದ್ರಲ್ಲಿ ಇವತ್ತು ಹೆಜ್ಜೆ ಇಟ್ಟಿರುವಂಥ ನಮ್ಮ ಗೆಳೆಯರಾದ ಪ್ರವೀಣ್ ಕುಮಾರ್ ಅವರಿಗೆ ಅಭಿನಂದನೆ ತಿಳಿಸ್ತೀವಿ. ಈ ಒಂದು ಸಂಘಟನೆಯ ವತಿಯಿಂದ ನಾವು ಗುರುತಿಸಿಕೊಂಡು ಅವ್ರನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಯುವ ಹಾಗೆ ಸಹಕರಿಸ್ತಾ ಇದ್ದೀವಿ. ಮತ್ತು ಮುಂದೆ ಇನ್ನು ಯಾವುದೇ ಥರ ಅವರಿಗೆ ಸಪೋರ್ಟ್ ಬೇಕಾದರೆ ನಮ್ಮ ರಂಗದಲ್ಲಿ ಅಥವಾ ಇನ್ಯಾವುದರಲ್ಲಿ ಅಥವಾ ಯಾವುದೇ ವಿಷಯದಲ್ಲಿ ಇದ್ದರೆ ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೀವಿ ನಮ್ಮ ಸಂಘಟನೆಯಿಂದ. ಮತ್ತು ಇವತ್ತಿನ ದಿವಸ ಏನು ಬೀದರ್ ಜಿಲ್ಲೆಯಲ್ಲಿ ಅವರೇನು ಹೆಜ್ಜೆ ಇಟ್ಟಿದ್ದಾರೆ, ಬೀದರ್ ಜನತೆಗೆ ಅವರ ಸಹಕಾರ ಇರಲಿ. ಮತ್ತು ಎಲ್ಲೂ ನ್ಯಾಯ ಸಿಗದಂಥ ಸ್ಥಿತಿಯಲ್ಲಿ ಅವ್ರು ಹೋಗಿ ಆ ಒಂದು ಹೋರಾಟದಲ್ಲಿ ತಮ್ಮ ಒಂದು ಪೆನ್ನು ಕಲಂ ಅಂತ ಹಿಡ್ಕೊಂಡು ಆ ಕಲಂ ಮುಖಾಂತರ ಯುದ್ಧ ಮಾಡ್ತಾ ಬಡವರಿಗೆ, ದೀನ ದಲಿತರಿಗೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಪ್ರತಿದಿನ ಹೋರಾಟ ಮಾಡಲಿ ಅಂತ ನಾವು ಶುಭ ಕೋರುತ್ತೇವೆ ಮತ್ತು ಧನ್ಯವಾದ ತಿಳಿಸ್ತೇವೆ.
ಕನ್ನಡ ಕರ್ನಾಟಕ ಬೀದರ್ ದನಿ ಅಂಥೇಳಿ ಹೊಸದಾಗಿ ನಾನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕಾಗಿ ಎಲ್ಲರೂ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಫ್ರೆಂಡ್ಸು ಸರ್ಕಲ್ ಎಲ್ಲರೂ ಹೊಸದಾಗಿ ನಮ್ಗೆ ಪೇಪರ್ ಪ್ರಿಂಟ್ ಬಂದಿದ್ದಕ್ಕಾಗಿ ಎಲ್ಲರೂ ಒಳ್ಳೆಯ ಅಭಿನಂದನೆ ಹೇಳಿದ್ದಾರೆ.
ಅಭಿನಂದನೆ.
ಮತ್ತು ಅವರಿಗೆ ನಾವು ಅವರಂತೆ ನಾವು ನಡ್ಕೋತ ಒಳ್ಳೆಯ ಸುದ್ದಿಯನ್ನು ಕೊಡ್ತೀವಿ ಮತ್ತು ಮುಂದೆ ಕೂಡ ಒಳ್ಳೆಯ ನಸ್ತನಲ್ಲಿ ಬೆಳೆಯೋಂಥ ಮತ್ತು ಬೆಳೆಸೋಂಥ ಎಲ್ಲರಿಗೆ ಕಾರ್ಯ ಮಾಡ್ತೀವಿ. ಎಲ್ಲರ ಜೊತೆಯಲ್ಲಿ ನಡ್ಕೊಂಡು ಹೋಗೋಂಥ ಕೆಲಸವನ್ನು ಮಾಡಿರ್ತೇವೆ.
ಎಲ್ಲರ ಸಹಕಾರ ನಮಗೆ
ಮತ್ತು ಎಲ್ಲರೂ ಸಹಕಾರ, ಪ್ರೀತಿ, ಸಲಹೆ ಎಲ್ಲರೂ ಕೊಡಬೇಕಾಗಿ ಹೀಗೆ ಇರಲಿ ಎಂದು ತಮ್ಮಲ್ಲೆಲ್ಲರ ಬಳಿ ವಿನಂತಿಸಿಕೊಳ್ಳುತ್ತೇವೆ.
ಹೀಗೆ.
ಧನ್ಯವಾದಗಳು ಎಲ್ಲರಿಗೂ.